ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಕಷ್ಟದ ಸಮಯದಲ್ಲಿ ಒಬ್ಬ ವ್ಯಕ್ತಿಯ ಅವಶ್ಯಕತೆ ತುಂಬ ಇರುತ್ತೆ. ಎಲ್ಲರ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ಸ್ನೇಹಿತರಾಗಿರಬಹುದು, ತಂದೆ ತಾಯಿ ಆಗಿರ್ಬೋದು, ಅಕ್ಕ ತಮ್ಮ ಅಣ್ಣ ತಂಗಿ ಯಾರಾದರೂ ಆಗಿರ್ಬೋದು, ನನ್ನ ಕತೆ ಮುಗೀತು, ನನ್ನ ಲೈಫ್ ಮುಗೀತು, ನಾನು ಸೋತೆ ಅಂತ ಕೂತಾಗ ಹೆಗಲ ಮೇಲೆ ಕೈ ಇಟ್ಟು ಇದು ನಿನ್ನಿಂದ ಸಾಧ್ಯ ಇದೆ, ನೀನು ಮಾಡ್ತೀಯ, ನೀನು ಗೆದ್ದೇ ಗೆಲ್ತೀಯ, ನೀನು ಮತ್ತೆ ಮೊದಲಿನ ಥರ ಆಗ್ತೀಯ ಅನ್ನೋ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಮಾತಾಗಿರ್ಬೋದು ಅಥವಾ ಒಂದು ಪ್ರೀತಿಯ ಮಾತಾಗಿರ್ಬೋದು, ತುಂಬ ಅವಶ್ಯಕತೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಮಾತು 1000 ಕಿಲೋ ವ್ಯಾಟ್ ಎಲೆಕ್ಟ್ರಿಸಿಟಿ ಮಾಡದೇ ಇರೋವಂಥ ಕೆಲಸವನ್ನು ಆ ಒಂದು ಪ್ರೀತಿಯ ಮಾತು ಹೆಗಲ ಮೇಲೆ ಕೈ ಇಟ್ಟು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಫ್ರೆಂಡ್ಸ್ ಯಾರಾದರೂ ಆಗಿರ್ಬೋದು, ಆ ಒಂದು ಸಮಯದಲ್ಲಿ ಹೇಳುವಂಥ ಪ್ರೀತಿಯ ಮಾತಾಗಿರ್ಬೋದು, ಆತ್ಮಸ್ಥೈರ್ಯ ಕೊಡುವಂಥ ಮಾತಾಗಿರ್ಬೋದು, ಆ ಒಂದು ಸಮಯದಲ್ಲಿ ಆಡುವಂಥ ಆ ಮಾತಿಗೆ ತುಂಬಾ ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲಾದರೂ ಯಾರಾದರೂ ಯಾವುದೇ ಒಂದು ಸಂದರ್ಭದಲ್ಲಿ ನನ್ನ ಸೋತೆ, ನನ್ನ ಲೈಫ್ ಮುಗೀತು, ನನ್ನ ಮುಗ್ದೋಯ್ತು ಅಂತ ಕೂತಾಗ ಖಂಡಿತ ಅದೇ ಯಾರು ಎಂಥದೇ ಸಂದರ್ಭದಲ್ಲಿರಲಿ, ಆ ಒಂದು ಸಂದರ್ಭದಲ್ಲಿ ನಿಮ್ಮ ಕೈಲಾದರೆ ಸ್ನೇಹಿತರೆ ಯಾವುದೇ ಕೊಂಕು ಮಾತುಗಳಾಡದೆ, ನೋವು ಮಾಡದೆ, ಬೇಜಾರು ಮಾಡಿಸದೆ ಆದಷ್ಟು ಪಾಸಿಟಿವ್ ಆಗಿ ಮಾತಾಡಿ ಅವ್ರಿಗೆ ಆದಷ್ಟು ಅವ್ರಿಗೆ ಆತ್ಮಸ್ಥೈರ್ಯವನ್ನು, ಧೈರ್ಯವನ್ನು ಕೊಡಿ, ಒಂದು ಒಳ್ಳೆ ಮಾತನ್ನು ಆಡಿ ಅದರಿಂದ ಅವ್ರಿಗೆ ಅದ್ಭುತವಾದದನ್ನ ಏನನ್ನಾದರೂ ಸಾಧಿಸೋದಕ್ಕೆ ಖಂಡಿತ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಕೊಂಕು ಮಾತುಗಳಿಂದ ಮತ್ತಷ್ಟು ಅವ್ರು ಕುಗ್ಗಿಸೋದಕ್ಕಿಂತ ಅವ್ರಿಗೆ ಒಂದು ಆತ್ಮಸ್ಥೈರ್ಯ ಧೈರ್ಯವನ್ನು ಕೊಟ್ಟಾಗ ಅವ್ರ ಬದುಕನ್ನು ಅವ್ರು ಕಟ್ಕೊಳ್ತಾರೆ, ಅವರು ಗಟ್ಟಿಯಾಗಿ ಅವ್ರ ಜೀವನವನ್ನು ಅವ್ರು ಮಾಡ್ತಾರೆ, ಅವ್ರ ಲೈಫ್ ಅವ್ರು ಲೀಡ್ ಮಾಡಿ ಅವರು ಎತ್ತರವಾದ ಮಟ್ಟಕ್ಕೆ ಬೆಳೀತಾರೆ ಸ್ನೇಹಿತರೆ. ತುಂಬ ಜನರ ಲೈಫಲ್ಲಿ ಈ ಮೂಮೆಂಟಲ್ಲಿ ಯಾರು ಸ್ವಲ್ಪ ಸಪೋರ್ಟ್ ಕೊಟ್ಟು ನಿನ್ನ ಕೈಲಾಗತ್ತೆ, ನೀನು ಮಾಡ್ತೀಯ, ನೀನು ಗೆದ್ದೇ ಗೆಲ್ತೀಯ, ಆ ಒಂದು ಎಬಿಲಿಟಿ ನಿನ್ನಲ್ಲಿದೆ ಅಂತ ಹೇಳಿ ಬೆನ್ನು ತಟ್ಟೋರಿದ್ದರೆ ಸಾಕು, ಆ ನೊಂದಂಥ ಒಂದು ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಆ ಒಂದು ಮಾತು ಅವ್ರ ಇಡೀ ಬದುಕನ್ನೇ ಬದಲಾಯಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೋವಿನಲ್ಲಿರೋರಿಗೆ, ಕಷ್ಟದಲ್ಲಿರೋರಿಗೆ ಒಂದು ಸಮಾಧಾನದ ಒಂದು ಮಾತನ್ನು, ಸಾಂತ್ವನದ ಒಂದು ಮಾತನ್ನು ಹೇಳೋಣ. ಯಾರ ಮನಸ್ಸನ್ನು ನೋಯಿಸುವಂಥ ಒಂದು ಕೆಲಸ ನಾವು ಮಾಡದಿರೋಣ ಅಲ್ವಾ ಸ್ನೇಹಿತರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನುವಂಥ ಒಂದು ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿಯ ಅವಶ್ಯಕತೆ ಇರುತ್ತೆ. ಒಬ್ಬ ಗುರುವಿನ ಮಾತಾಗಿರಬಹುದು, ಒಂದು ತಂದೆ ತಾಯಿ ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದರೂ ಆಗಿರಬಹುದು, ಫ್ರೆಂಡ್ಸ್ ಆದರೂ ಆಗಿರ್ಬೋದು, ಒಂದು ಒಂದು ಒಳ್ಳೆ ಮಾತು ಅವ್ರ ಇಡೀ ಬದುಕನ್ನು ಬದಲಾಯಿಸುತ್ತೆ ಸ್ನೇಹಿತರೆ. ಮತ್ತು ಅವರು ಇಡೀ ಬದುಕಿನುದ್ದಕ್ಕೂ ಆ ಒಂದು ಮಾತಾಡಿದಂಥ ವ್ಯಕ್ತಿಯನ್ನು ಯಾವತ್ತೂ ಮರೆಯಲ್ಲ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ ಆ ಮಾತು ಕೊಟ್ಟಂಥ ಧೈರ್ಯ ಅವ್ರಿಗೆ ಎಷ್ಟು ಲಕ್ಷ ಕೊಟ್ಟರೂ ಆ ಧೈರ್ಯ ಅದು ಕೊಡೋಲ್ಲ. ಆ ಒಂದು ಮಾತಿಗೆ ಅಷ್ಟು ಪವರ್ ಇರುತ್ತೆ ಸ್ನೇಹಿತರೆ. ನಿಮ್ಮಲ್ಲಿ ನೀವು ಬ್ಯೂಟಿಫುಲ್ ಹಾಗೂ ಪವರ್ಫುಲ್ ಎನರ್ಜಿಯನ್ನು ತಂದುಕೊಳ್ಳಿ, ನಿಮ್ಮಿಂದ ಎಲ್ಲವೂ ಸಾಧ್ಯ ಆಗುತ್ತೆ. ನೀವು ಖಂಡಿತ ಗೆದ್ದು ಮುಂದೆ ಬಂದೇ ಬರ್ತೀರಾ. ನಿಮ್ಮನ್ನು ನೀವು ನಂಬಿದಾಗ ಸಮಯ ಖಂಡಿತ ಬದಲಾಗುತ್ತೆ. ತಾಳ್ಮೆ ಇರಲಿ, ಪ್ರಯತ್ನ ನಿರಂತರವಾಗಿರಲಿ. ನೀವು ಗೆಲ್ಲುವಂತಹ ದಿನ, ನೀವು ಸಂಭ್ರಮಾಚರಣೆ ಮಾಡುವಂತಹ ದಿನ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಬಟ್ ಪ್ರಯತ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬೇಡಿ, ನೀವು ಗುರಿ ಮುಟ್ಟೋವರೆಗೂ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.